ನಿನ್ನೆ ನಮ್ಮ ಅಣ್ಣನ ಸಾಧನೆ ಏನಂದ್ರೆ 3000 ರೂಪಾಯಿ ದುಡ್ಡು ತಗೋಗಿ 3 ಕೆಜಿ ಹಣ್ಣು ತಗೊಬಂದವನಂತೆ.
ನಾನಲ್ಲ.
ಮತ್ತೆ?
ನಮ್ಮ ಅಕ್ಕ.
ನಮ್ಮ ಅತ್ತೆ ಮಗಳು.
ಅಯ್ಯೋ, ಅಲ್ಲಿ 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 ಉತ್ಕೊಂಡು ನೋಡ್ತಾಳಲ್ಲ ಅವಳ.
ಅವಳೆ ಅವಳೆ ಅವಳೆ.
ಅಲ್ಲ, ಉತ್ಕೊಂಡು ಉತ್ಕೊಂಡು ನೋಡ್ತಾವಳಲ್ಲಿ.
ಅಲ್ಲಿ ಅಲ್ಲಿ ಅವಳೆ.
6.5 hours later.
ಇವತ್ತು ನಮ್ಮ ಅಣ್ಣ ಮನೆ ಫಂಕ್ಷನ್. ನಮ್ಮ ಬಾ ಹೊಟ್ಟೆ ಕೆರ್ಕೊಂಡು ನಿಂತವ್ರೆ. ತಿಂಡಿ ಆಯ್ತು ಬಾಬಾ? ಅರ್ಶಿನ ಕುಂಕುಮ ನನಗೆ ಕೊಡ್ತೀಯಾ? ಈ ಹುಡುಗ ನೋಡಿಲ್ಲ ಇಲ್ಲ, ಇನ್ನು ಮನ್ಗೈತಿ ಈ ಹುಡುಗಿನ್ನೂ ಹಬ್ಬದ ದಿನ ತೆಗಿ.
ಸುಮ್ಮನೆ ಬೆಳಗ್ಗೆ ರಾತ್ರಿ ಮನ್ಗಿಲ್ಲ, 3 ಗಂಟೆ ಬೆಳಗ್ಗೆ ಜಾಗ.
ಹ್ಞೂ ಕಣ ಮರೆಯ. ಓ, ಮಾಡ್ಸಿದ್ಯಾ ಬಿಡು, ನೀನ್ ಮಾಡ್ಸಿದ್ಯಾ ಬಿಡು. ಪೆಟ್ರೋಲ್ ಇಟ್ಕೊಡು. ಅಯ್ಯೋ ದೇವ್ರೇ, ಇದನ್ನೇ 30 ಸರಿ ಹೇಳಿದ್ಲಪ್ಪ ತಗಿ. ಕೇಳಿ ಕೇಳಿ ತಲೆನೋವು ಬಂದೋತು. ಹೇಳಿದ್ನೇ ಹೇಳು, ಹೇಳಿದ್ನೇ.
Few minutes later.
ಅಕ್ಕ, ದುಡ್ಡು ಕೊಡು ಪೆಟ್ರೋಲಿಗೆ. ಅಕ್ಕಯ್ಯ.
ನೋಡು, ಮಂಜಪ್ಪನ ಹೇಳ್ತೈತೆ ಮತ್ತೆ 3000 ಅಂತ ನೋಡು ಅಂತವ. ನೋಡು, ಮತ್ತೆ ಅದನ್ನೇ ಹೇಳಿದ್ಲು, ರಿಪೀಟ್ ಅಲ್ಲಿ ಕಾಸ್ಟ್.
ಅಕ್ಕಯ್ಯ, ಡೀಸೆಲ್ ದುಡ್ಡು.
ಇಲ್ಲ ಇಲ್ಲ ಇಲ್ಲ.
ಯಾಕೆ? ಯಾಕೆ?
ಸಾಮಾನ್ ತಂದು.